ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಮತ್ತೆ ಹಲವಾರು ರೀತಿಯಲ್ಲಿ ಫಾದರ್ಗಳು, ಪಾಸ್ಟರ್ಗಳು ಎಲ್ಲ ನಮ್ಮ ಜೊತೆಯಲ್ಲಿ ಸೇರ್ಕೊಂಡು, ಯಾಕಂತ ಹೇಳಿದ್ರೆ ನಮಗೆ ಪ್ರಾಪಂಚಿಕವಾಗಿ ನಮ್ಮ ಜನಗಳನ್ನ ಸೇವೆ ಮಾಡೋದು ಸೇವೆ ಮಾಡೋದಕ್ಕಾಗಲಿ ಹಾಗೂ ನಮ್ಮನ್ನು ರಕ್ಷಿಸಿಕೊಳ್ಳೋದಾಗಲಿ ಪ್ರಾಪಂಚಿಕವಾಗಿ ನಮ್ಮ ದೇವರು ಯಾರ ಕೈಲೂ ಬಿಡೋದಿಲ್ಲ. ಆದರೂ ಯಾರಾದರೂ ಒಬ್ಬರು ನಮ್ಮ ಸೇವಕರಿಗಾಗಲಿ ನಮ್ಮ ಜನಗಳಿಗೋಸ್ಕರ ಆಗಲಿ ಮುಂದೆ ನಿಂತ್ಕೊಂಡು ಅವ್ರಿಗೆ ಸಲಹೆ ಸೂಚನೆ ಕೊಡೋದು ಉತ್ತಮ. ಪ್ರೀತಿಯ ಬಂಧುಗಳು, ಇವತ್ತು ಕ್ರೈಸ್ತ ನಾವು ಕ್ರೈಸ್ತರ ಕ್ರಿಶ್ಚಿಯನ್ ಆಗಿದ್ದೀವಿ. ಕ್ರಿಶ್ಚಿಯನ್ ಆದ್ರೂ ಸಹ ಯಾವುದೇ ಪಾರ್ಟಿಯಲ್ಲಾಗಲಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಕ್ರೈಸ್ತರಿಗೆ ಪ್ರಾಮುಖ್ಯತೆ ಎಲ್ಲೂ ಕೊಡ್ತಾ ಇಲ್ಲ. ಕ್ರೈಸ್ತರನ್ನ ಎಲೆಕ್ಷನ್ ಬಂದಾಗ ಆ ವೋಟ್ಗೋಸ್ಕರ ಕ್ರೈಸ್ತರನ್ನ ಉಪಯೋಗ ಮಾಡ್ಕೊಳ್ತಾರೆ. ಅದೇ ಪಾರ್ಟಿಗಳಲ್ಲಿ ವಿಭಿನ್ನವಾಗಿ ಒಂದು ಜೆಡಿಎಸ್ ಪಕ್ಷ ಒಂದು ಕ್ರಿಶ್ಚಿಯನ್ ವಿಂಗ್ ಅಂತೇಳಿ ಸಪರೇಟ್ ಆಗಿ ಮಾಡಿಕೊಟ್ಟಿದೆ. ಕ್ರೈಸ್ತರಿಗೆ ಸಪರೇಟ್ ಆಗಿ ಒಂದು ವಿಭಾಗವನ್ನು ಮಾಡಿಕೊಟ್ಟಿದೆ. ಅದು ಸನ್ಮಾನ್ಯ ದೇವೇಗೌಡರು. ಇಡೀ ದೇಶದಲ್ಲಿ, ನಮ್ಮ ದೇಶದಲ್ಲಿ, ಇಡೀ ದೇಶದಲ್ಲಿ ಎಷ್ಟು ಪಾರ್ಟಿಗಳಿದಾವೋ ಯಾವ ಪಾರ್ಟಿ ಸಹ ನಮಗೆ ಮಾಡಿಕೊಡ್ಲಿಲ್ಲ. ಇಲ್ಲಿ ನಮಗೆ ಸಪರೇಟ್ ಆಗಿ, ಯಾಕಂತ ಹೇಳಿದ್ರೆ ಅಪಾರವಾದ ಪ್ರೀತಿ ದೇವೇಗೌಡರಿಗೆ ಕ್ರೈಸ್ತರ ಮೇಲಿದೆ. ನಾವು ಎರಡ್ ಸಾವಿರದ ಐದರಲ್ಲಿ ಬೆನ್ನಿನ ಕಾರ್ಯಕ್ರಮ ಮಾಡಬೇಕಾದ್ರೆ ಹೆಚ್ಚು ಪ್ರೋತ್ಸಾಹ ಕೊಟ್ಟು ಅವರಿಗೆ ಬೆಂಬಲವಾಗಿ ನಿಂತಂತವರು ಸನ್ಮಾನ್ಯ ದೇವೇಗೌಡರು ಮಾತ್ರ. ಇಡೀ ದೇಶದಲ್ಲಿ ಯಾರಾದ್ರೂ ಇದ್ರೆ, ಇಡೀ ದೇಶದಲ್ಲಿ ಎಲ್ಲಾ ಸ್ಟೇಟ್ಗಳಿದ್ದಾವೆ, ಆದ್ರೆ ಎಲ್ಲೂ ಜಾಗ ಕೊಟ್ಟಿಲ್ಲ ಅವರ ಕಾರ್ಯಕ್ರಮ ಮಾಡಕ್ಕೆ. ಇಲ್ಲಿ ಜೆಡಿಎಸ್ ಪಕ್ಷ ಒಂದು ಅಧಿಕಾರದಲ್ಲಿದ್ದಾಗ ಬನ್ನಿ ನನ್ನ ರಾಜ್ಯದಲ್ಲಿ ನೀವು ಕಾರ್ಯಕ್ರಮ ಮಾಡಿ ಅಂತ ಹೇಳಿದಾಗ ಇಡೀ ಪ್ರಪಂಚ ಇಡೀ ತಿರುಗಿ ನೋಡುತ್ತೆ ಎಲ್ಲ ಅದನ್ನ ಬೆಂಗಳೂರಿನ. ಪ್ರೀತಿಯ ಬಂಧುಗಳೇ, ಅರ್ಥ ಮಾಡ್ಕೊಬೇಕಾಗುತ್ತೆ. ದಯವಿಟ್ಟು ಮುಂದಿನ ಬರುವಂತ ರಾಜಕೀಯದಲ್ಲಾಗಲಿ ಮತ್ತು ಮುಂದೆ ಬರುವಂತ ಎಲೆಕ್ಷನ್ಗಳಾಗಲಿ ನಾವು ಅರ್ಥಕೊಬೇಕು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ಮನ್ನ ಕಾಂಗ್ರೆಸ್ ಪಕ್ಷ ಒಂದು ಕಸದ ಒಂದು ಬುಟ್ಟಿಯಲ್ಲಿ ಹಾಕುವಂತ ಒಂದು ನ್ಯಾಪ್ಕಿನ್ ತರ ನಮ್ಗೆ ಯೂಸ್ ಮಾಡ್ತಾ ಇದ್ದಾರೆ. ಎಲೆಕ್ಷನ್ ಬಂದಾಗ ಕ್ರೈಸ್ತರೆಲ್ಲ ಕಾಂಗ್ರೆಸ್ ಪರವಾಗಿ ಅಂತ ಹೇಳ್ತಾರೆ. ಆದ್ರೆ ನಮ್ಮವ್ರು ಯಾರು ಬಿಜೆಪಿ ಹೋಗೋದಿಲ್ಲ, ಕಾಂಗ್ರೆಸ್ ಮಾತ್ರ ಒಲವು ತೋರಿಸ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ಮ ಬೆನ್ನೆಲುಬಾಗಿ ಯಾರು ನಿಲ್ಲುತ್ತಾರೋ ಅವರಿಗೆ ಮುಂಚೂಣಿಯಾಗಿ ನಿಂತು ನಾವು ಕೆಲಸ ಮಾಡೋಣ. ಯಾಕಂತ ಹೇಳಿದ್ರೆ ನಮ್ಮನ್ನ ಆಳುವಂತ ದೇವರು ನಮ್ಮನ್ನ ಯಾರ ಕೈಗೂ ಬಿಡೋದಿಲ್ಲ. ಆದರೆ ಈ ಪ್ರಾಪಂಚಿಕ ರೀತಿಗೆ ನಾವೊಂದು ಹಲವಾರು ಕಾರ್ಯಕ್ರಮಗಳು ಮಾಡ್ಕೊಳ್ಳೋದಾಗ್ಲಿ, ಯಾವುದೇ ಒಂದು ವ್ಯವಸ್ಥೆಯನ್ನು ರೂಪಿಸಿಕೊಳ್ಳೋದಾಗ್ಲಿ, ನಮ್ಮ ಇವತ್ತು ನೋಡಿ, ನಾನು ಮೊನ್ನೆ ಮೆಥೋಡಿಸ್ಟ್ ಮೆಥೋಡಿಸ್ಟ್ ಬಿಷಪ್ ಅವರು ಬೆಳಗಾಮಲ್ಲೊಂದು ಕಾಂಗ್ರೆಸ್ ಇವತ್ತು ಮಿನಿಸ್ಟರ್ ಆಗಿದ್ದಂಥವ್ರು, ಅದು ಒಂದು ಸಾವಿರ ಕೋಟಿ ಬೆಲೆ ಬಾಳುವಂತ ಜಾಗ ನಮ್ಮ ಕ್ರೈಸ್ತ ಸಮುದಾಯ, ಕ್ರೈಸ್ತ ಸಮುದಾಯ.